ಧಾರವಾಡ ಜಿಲ್ಲೆ ನವಲಗುಂದನಲ್ಲಿ ಹುರ್ಕಡ್ಲಿ ಅಜ್ಜನವರ ಪುಣ್ಯಾಶ್ರಮದಲ್ಲಿ ಶ್ರೀ ಹುರಕಡ್ಲಿ ಅಜ್ಜನವರ ಮೂವತ್ನಾಲ್ಕನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಲಾಂಛನ ಬಿಡುಗಡೆ ಸಮಾರಂಭದ ಕಾರ್ಯಕ್ರಮವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಉದ್ಘಾಟಿಸಿದರು. ಶಿವಶರಣೆ ಡಾಕ್ಟರ್ ನೀಲಮ್ಮ ತಾಯಿ ಅಸುಂಡಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಇನ್ನು ಅಧ್ಯಕ್ಷತೆಯನ್ನ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ವಹಿಸಿದ್ದರು. ಮಂಗಳವಾರ ನಡೆದ ಈ ಕಾರ್ಯಕ್ರಮದಲ್ಲಿ ಹುರಕಡ್ಲಿ ಅರ್ಜುನ್ ಅವರ ಪುಣ್ಯಾಶ್ರಮದ ಸಭಾಭವನದಲ್ಲಿ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಟ್ರಸ್ಟಿನ ಮುಖ್ಯಸ್ಥರು ನನಗೆ ಅಜ್ಜನವರ ಶಾಲೆಯನ್ನ ನೀವು ದತ್ತಕ್ಕೆ ತೆಗೆದುಕೊಳ್ಳಿ ಎಂದು ಹೇಳಿದರು. ಆದರೆ ನಾನು ಅಷ್ಟು ದೊಡ್ಡವಳು ನಾನಲ್ಲ, ಅಜ್ಜನವರ ಆಶೀರ್ವಾದ ನನ್ನ ಮೇಲೆ ಇದೆ, ಅಷ್ಟೇ ಸಾಕು. ಅಜ್ಜನವರ ಆಶೀರ್ವಾದದಿಂದ ನಾನು ಮಂತ್ರಿಯಾಗಿದ್ದೇನೆ ಮತ್ತು ಅವರ ಆಶೀರ್ವಾದದಿಂದ ನಮ್ಮ ಸರ್ಕಾರ ಬಂದಿದೆ, ನನಗೆ ಅಷ್ಟೇ ಸಾಕು. ನನ್ನ ಕೈಯಿಂದ ಎಷ್ಟು ಅಜ್ಜನವರ ಸೇವೆಯನ್ನ ಮಾಡಲಿಕ್ಕೆ ಸಾಧ್ಯವೋ ಅಷ್ಟನ್ನು ನಾನು ಮಾಡುತ್ತೇನೆ. ಅಜ್ಜನವರ ಮಠಕ್ಕೆ ಐದು ಕೋಟಿ ಹಣವನ್ನು ಪ್ರಸ್ತಾಪನೆ ಮಾಡಿ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಅವರಿಗೆ ಸೂಚನೆ ಕೊಟ್ಟರು. ಮುಖ್ಯಮಂತ್ರಿ ಅವರಿಗೆ ನಾನು ಹೇಳುತ್ತೇನೆ, ಅದು ನನ್ನ ಕೆಲಸ ಎಂದು ತಿಳಿಸಿದರು. ನಂತರ ಮಾತನಾಡಿದ ಶಾಸಕ ಕೋನರೆಡ್ಡಿ ಅವರು, ಡಿಪಿಆರ್ ರೆಡಿಯನ್ನ ಮಾಡುತ್ತೇನೆ ಅಂತ ಹೇಳಿ ಹಂತ ಹಂತವಾಗಿ ಐದು ಕೋಟಿ ಹಣವನ್ನು ಬಿಡುಗಡೆ ಮಾಡಿದರೆ ಪುಣ್ಯಾಶ್ರಮದ ಕೆಲಸಗಳನ್ನು ಮಾಡಲು ನಾನು ಸಿದ್ಧ ಎಂದರು. ನಂತರ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸನ್ಮಾನ ಮಾಡಲಾಯಿತು ಮತ್ತು ವಿಧಾನ ಪರಿಷತ್ ಸದಸ್ಯ ಚನ್ನರಾಜು ಹಟ್ಟಿಹೊಳಿ ಅವರಿಗೂ ಕೂಡ ಸನ್ಮಾನಿಸಲಾಯಿತು. ನಂತರ ಶಾಲಾ ಕಾಲೇಜುಗಳಿಗೆ ಪ್ರಥಮ ಸ್ಥಾನ ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನು ನೀಡಲಾಯಿತು. ಭೂದಾನಗಳಾದಂತಹ ಅಣ್ಣಪ್ಪ ಬಾಗಿ, ಸದಾನಂದ ಡಂಗನವರ್, ಬಿಎಂ ಹುರ್ಕಡ್ಲಿ ಅವರು ಮಠದ ಟ್ರಸ್ಟಿಗಳು ಉಪಸ್ಥಿತರಿದ್ದರು. Rajesab Shirkol, N K S T V four, Navalgund.
ನಿಜವಾಗ್ಲೂ ನೀವೆಲ್ಲ ಪುಣ್ಯ ಮಾಡಿ ಬಂದಿದ್ದೀರಾ, ನೀವೆಲ್ಲ ಭಾಗ್ಯವಂತರು. ಅಜ್ಜನ ನೆರಳಲ್ಲಿ ತಾವೆಲ್ಲ ಇದ್ದೀರಿ, ತಾವೆಲ್ಲ ಓದ್ತಾ ಇದ್ದೀರಿ, ತಾವೆಲ್ಲ ಬದುಕ್ತಾ ಇದ್ದೀರಿ, ಜೀವನ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ತಾವು ಭಾಗ್ಯವಂತರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹುರ್ಕಡ್ಲಿ ಮಾಮ ಹೇಳಿದ್ರು ನಮ್ಮ ಇದನ್ನ ದಾನ ತಗೊಳ್ಬೇಕು ಅಂತ. ಆದ್ರೆ ಅಜ್ಜನ ನನ್ನನ್ನ ಸಸಿಯಾಗಿ ನೆಟ್ಟು ಮರವಾಗಿ ಬೆಳೆಸುವಂತ ಸಂದರ್ಭದಲ್ಲಿ ಅಜ್ಜನ ಮಠ ದಾನ ತಗೊಳ್ಳೋಷ್ಟು ನಾನು ದೊಡ್ಡಕ್ಕಾಗಲ್ಲ, ಅಜ್ಜನ ಸೇವೆಯನ್ನ ಮಾಡ್ಬೇಕನ್ನುವಂತ ಹಂಬಲ ಅಂತೂ ಖಂಡಿತ ಇದ್ದ.
ಇವ್ರ ಕಮಿಟ್ಮೆಂಟ್ ಏನಂದ್ರೆ, ಡೇ ನೈಟ್ ಅಧಿಕಾರಿಗಳು ಕರ್ಕೊಂಡು, ಅಂಗನವಾಡಿ ಶಿಕ್ಷಕರಿಂದ ಹಿಡ್ಕೊಂಡು, ಸಿ ಡಿ ಪಿ ಹಿಡ್ಕೊಂಡು, ಜಿಲ್ಲಾ ಆಫೀಸರ್ ಹಿಡ್ಕೊಂಡು, ಅಪ್ ಟು ಸ್ಟೇಟ್ ಲೆವೆಲ್ ಇರುವ ಆಫೀಸರ್ಗೆ ಕೇವಲ ಒಂದು ವಾರದೊಳಗೆ ಅವ್ರ ಅಕೌಂಟಿಗೆ ಜಮಾ ಮಾಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳ ಹೆಸರು ಬರ್ಬೋದು, ಉಪಮುಖ್ಯಮಂತ್ರಿಗಳ ಹೆಸರು ಬರ್ಬೋದು, ನಮ್ಮ ಸರ್ಕಾರಗಳು ಆ ಕಮಿಟ್ಮೆಂಟ್ ತಗೊಂಡು ಎಲ್ಲರ ಅಕೌಂಟಿಗೆ ಜಮಾ ಒಂದು ಜಮಾ ಮಾಡ್ತಕ್ಕಂಥ ತೀರ್ಮಾನ ತೆಗೆದುಕೊಂಡಂತ ನಮ್ಮ ವೀರರಾಣಿ ಚೆನ್ನಮ್ಮ ಅಂದ್ರೆ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅನ್ನುವಂತ ಮಾತಲ್ಲಿ ಹೇಳಿ ನಾವು ಬಹಳ ಪ್ರೀತಿ ಮತ್ತು ವಿಶ್ವಾಸದಿಂದ ಅವ್ರು ಬರ್ಮಾಡ್ಕೊಂಡಿವಿ. ನೀವು.